ಸರ್ವಮಂಗಳೇ ಜೈ ಕಾತ್ಯಾಯಿನಿ ದಾಕ್ಷಾಯಿಣಿ ಅಂಬಿಕೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಯಂಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಕರೇನಹಳ್ಳಿ ಗ್ರಾಮದಲ್ಲಿ ಐತಿಹಾಸಿಕ ಹಿನ್ನೆಲೆಯುಳ್ಳ ಪುರಾಣ ಪ್ರಸಿದ್ಧ ಶಕ್ತಿ ದೇವತೆ ಮಾರಮ್ಮ ದೇವಿಯ ದೇವಸ್ಥಾನದ ಉದ್ಘಾಟನೆಗೆ ದಿನಗಣನೆ ಆರಂಭವಾಗಿದ್ದು, ಗ್ರಾಮದ ಯುವಕರೆಲ್ಲರ ಸಹಕಾರದಿಂದ ಒಂದು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ದೇವಸ್ಥಾನದ ಕಟ್ಟಡದ ಕಾಮಗಾರಿ ನಡೆದಿದ್ದು, ಪುರಾತನ ಶೈಲಿಯಲ್ಲಿ ದೇವಸ್ಥಾನದ ಕಟ್ಟಡವನ್ನ ನಿರ್ಮಿಸಿರುವುದು ವಿಶೇಷವಾಗಿದೆ.
ಇಲ್ಲಿ ನಮ್ಮೂರಲ್ಲಿ ಇಂಥದ್ದೊಂದು ದೊಡ್ಡ ದೇವಸ್ಥಾನ ಆಗಿದೆ ಅಂತೇಳಿ ಸುಮಾರು ಒಂದು ಒಂದು ಒಂದೂವರೆ ಕೋಟಿ ಬಜೆಟಲ್ಲಿ ಆಗಿದೆ. ಇದು ಗ್ರಾಮಸ್ಥರೆಲ್ಲ ಸೇರಿ ಎಲ್ಲ ಸೇರಿ ಮಾಡಿರೋದು. ಅದರಲ್ಲಿ ನಮ್ಮ ಗೌಡರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಇದು ದೇವರು ಸ್ವಲ್ಪ ಶಕ್ತಿ ದೇವರು. ಇಲ್ಲಿ ಬಂದು ಕೈ ಮು- ಈಗ ನನ್ನ ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ಇದು ಇಲ್ಲಿ ಬಂದು ಕೈ ಮುಕ್ಕೊಂಡೋದ್ರೆ ನೈಂಟಿ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ. ಅದರಿಂದ ದೇವತೆ ಏನೋ ಶಕ್ತಿಯಿಂದ ಇದು ಪೂರ್ತಿ ದೇವಸ್ಥಾನ ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಮೂರು ದಿವಸ ಕಾರ್ಯಕ್ರಮ ಇದೆ.
ಯಾವತ್ತು ಕಾರ್ಯಗಳು?
ಮೊದಲನೇದಾಗಿ ಪೂಜೆ ಇಪ್ಪತ್ತಾರು ಸೊ ನಿರ್ಮಲಾ ಸ್ವಾಮಿ ಅವ್ರು ಬರ್ತಾ ಇದ್ದಾರೆ. ಇಪ್ಪತ್ತೇಳನೇ ತಾರೀಕು ಅನ್ನ ಸಂತರ್ಪಣೆ ಮತ್ತು ಸಿದ್ಧಲಿಂಗ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಆಮೇಲೆ ಮೈಸೂರಿಂದ ಶಿಲೆ ಬರ್ತಾ ಇದೆ.
ಮೈಸೂರಿಂದ.
ಭಕ್ತರನ್ನ ತನ್ನತ್ತ ಸೆಳೆಯುವ, ಬೇಡಿದ್ದನ್ನು ಭಕ್ತಾದಿಗಳಿಗೆ ಕರುಣಿಸುವ ಮಾರಮ್ಮ ದೇವಸ್ಥಾನದ ಜೀರ್ಣೋದ್ಧಾರವನ್ನ ಜುಲೈ ಇಪ್ಪತ್ತೈದರಿಂದ ಇಪ್ಪತ್ತೇಳರವರೆಗೆ ನೆರವೇರಿಸಲು ಗ್ರಾಮಸ್ಥರು ಸಿದ್ಧರಾಗುತ್ತಿದ್ದು, ದೇವಸ್ಥಾನದ ಉದ್ಘಾಟನೆಯನ್ನು ಶ್ರೀ ನಿರ್ಮಲಾನಂದ ಮಹಾಸ್ವಾಮಿಗಳು, ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ನೆಲಮಂಗಲ ಶಾಸಕರಾದ ಎನ್ ಶ್ರೀನಿವಾಸ್ ರವರು ಹಾಗೂ ವಿವಿಧ ಗಣ್ಯರು ನೆರವೇರಿಸಲಿದ್ದಾರೆ.
ಸೋರೋದು ಎಲ್ಲ ಇದಾಗಿತ್ತು. ಅವಾಗ ನಮ್ಮ ಅಮ್ಮವ್ರು ಬಂದು ಬಂದು ಗೌಡ್ರಿಗೆ ಹೇಳ್ತಲೇ ಇರೋರು. ಅವಾಗ ಏನೋ ಒಂದು ಇದು ಮಾಡಿ ಹುಮ್ಮಸ್ಸು ಮಾಡಿ ಎಲ್ಲರಿಗೂ ಇದು ಮಾಡಿಸಿ ಸೇರಿಸಿ ಮಾಡಬೇಕು ಅಂತ ಮುಂದೆ ಇದು ಮಾಡಿದ್ರು. ಆಮೇಲೆ ನಮ್ಮ ಹುಡುಗರೆಲ್ಲ ಸಪೋರ್ಟ್ ಮಾಡಿದ್ರು. ಅಂದರೆ ಹೆಚ್ಚಿಗೆ ಗೌಡರು ಸಪೋರ್ಟ್ ಮಾಡಿರೋದು ಜಾಸ್ತಿ. ಹ್ಞೂ ಎಲ್ಲ ಹುಡುಗರಿಂದ ಅವರಿಂದ ಇವರಿಂದನೇ ದೇವಸ್ಥಾನ ಈ ಲೆವೆಲ್ ಬರೋದ್ರೆ.
ಸರ್, ಈ ಮೊದಲು ದೇವಸ್ ಸರ್, ಮೊದಲು ದೇವಸ್ಥಾನ ಹೇಗಿತ್ತು, ಈಗ ಹೇಗಿದೆ?
ಅದೇ ಅದೇ ಹೇಳಿದೆ ಫಸ್ಟ್ ಹೇಳಿದ್ದಲ್ಲ, ಅವಾಗ ಚಿಕ್ಕದಿತ್ತು, ಸೋರೋದು ಕಲ್ಲು. ಆವಾಗ ಇವರು ನೋಡಿ ಹೇಳಿ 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 ಇದು ಮಾಡಿ ಜನ ಎಲ್ಲ ಸೇರಿಸಿ ಮಾಡಿ ಆವಾಗ ಇವರು ಸಹ ಮನ್ಸು ಮಾಡಿದ್ರು, ಇಲ್ಲ ಮಾಡಿಬಿಡ್ಬೇಕು ಅಂತ. ಆವಾಗ ಎಲ್ಲ ಹುಡುಗರಿಗೆ ಸಪೋರ್ಟ್ ಮಾಡಿ ಈ ಲೆವೆಲ್ ಬಂತು.
ಸರ್, ಇವಾಗ ದೇವಿಯ ಶಕ್ತಿ ಏನು?
ತುಂಬ ಶಕ್ತಿ ಇದೆ, ಅದೇನು ನಡ್ಸ್ಕೊಂಡ್ರು ಅದು ಅದೇ ಆಗುತ್ತೆ.
ನೀವು ಎಷ್ಟು ವರ್ಷದಿಂದ ಅರ್ಚಕರಾಗಿದ್ದೀರಿ ಸರ್ ಇಲ್ಲಿ?
ನಾವೇನು ಮೂರು ವರ್ಷ ನಾಲ್ಕು ವರ್ಷ ಅಷ್ಟೇ. ಫಸ್ಟ್ ನಮ್ಮ ತಮ್ಮ ಇದ್ದರು, ನಮ್ಮ ತಾತ ಇದ್ದರು, ಹ್ಞೂ ಮೈ ಅಂತ.
ಅವ್ರ ತಾತ ಹನುಮಯ್ಯ ಅಂತ, ಪೂಜಾರ್ ಹನುಮಯ್ಯ ಅಂತ, ಅವ್ರು ತುಂಬ ಫೇಮಸ್ ಸುತ್ತಮುತ್ತ.
ತಲಾಂತರದಿಂದ ನಿಮ್ಮ ಮನೆಯವರೇ ಮಾಡ್ಕೊಂಡು.
ಹ್ಞೂ ನನ್ನ ತಮ್ಮ ಒಬ್ಬರಿದ್ದರು, ದೊಡ್ಡೇಗೌಡ ಅಂತ, ಅವ್ರು ತೀರೋದ್ರು. ಆಮೇಲೆ ನಾನು ಇದು.
ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶಕ್ತಿ ದೇವತೆ ಶ್ರೀ ಮಾರಮ್ಮ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ದೊಡ್ಡಕರೇನಹಳ್ಳಿ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಊರಿನ ಗ್ರಾಮ ದೇವತೆ. ಪ್ರಾರಂಭದಲ್ಲಿ ಏನು ದೊಡ್ಡಕರನಹಳ್ಳಿ ಪ್ರಾರಂಭ ಆಯಿತು. ದೊಡ್ಡಕರನಹಳ್ಳಿಲಿ ನಮ್ಮ ಆನ್ಸೆಸ್ಟರ್ಸ್ ಇಲ್ಲಿ ಊರು ಅಂತ ಒಂದು ಬೆಳವಣಿಗೆ ಸ್ಟಾರ್ಟ್ ಆಯಿತು. ಆವಾಗ ಇಲ್ಲಿ ಸುತ್ತ ತುಂಬ ದೊಡ್ಡ ದೊಡ್ಡ ಕರೆಕಲ್ಗಳಿತ್ತು. ಹಾಗೆ ಸುಮಾರು ಜನ ಇಲ್ಲಿದ್ದರು. ಅವರು ನಂಬಿಕೆ ಮತ್ತು ಅವರ ಒಂದು ಜೀವನಾಧಾರ ಮತ್ತು ಅವರ ಮನೆ ದೇವರು ಅಂತ ಗ್ರಾಮ ದೇವತೆನ ಮಾಡ್ಕೊಂಡಿದ್ರು. ಮಾರಮ್ಮನ ದೇವಸ್ಥಾನ, ಹಾಗೆ ಮಲ್ಲೇಶ್ವರನ ದೇವಸ್ಥಾನ, ಹಾಗೆ ಮುತ್ತರಾಯನ ದೇವಸ್ಥಾನ, ಈ ಮೂರು ದೇವಸ್ಥಾನಗಳು ಈಗ ಜೀರ್ಣೋದ್ಧಾರ ಆಗಿದೆ. ಇದು ನಮ್ಮ ಹಿರೀಕರು ಎಲ್ಲರೂ ಆಗಿಂದ ಆಗಿನ ಕಾಲಕ್ಕೆ ಆರತಿ ಆರತಿ ಮಾಡಿಕೊಂಡು ದೇವ್ರನ್ನ ಇದು ಮಾಡಿಕೊಂಡು ಎಲ್ಲ ದೇವ್ರಿಗೂ ಅದು ಏನು ಒಳ್ಳೆ ಬೆಳೆ ಬರಲಿ, ಒಳ್ಳೆ ಮಳೆ ಆಗಲಿ ಅಂತ ಒಂದು ಹರಕೆ ಮಾಡಿಕೊಂಡು ಮನೇಲಿ ಏನೇ ತೊಂದರೆ ಇದ್ದರೂ ಇಲ್ಲಿ ಕೇಳ್ಕೊಂಡಾಗ ಆಗಿ ಬಂದಿದೆ. ಸುಮಾರು ಇತಿಹಾಸಗಳಿದ್ದಾವೆ ಇಲ್ಲಿ. ಮೊನ್ನೆ ತಾನೇ ಒಬ್ರು ಹೇಳ್ತಾಯಿದ್ರು, ಅವ್ರ ಮಗಳು ಯಾವುದೋ U P S C exam ಏನೋ ಬರೀಬೇಕಾಗಿತ್ತು, ಆ ಡೆಂಗ್ಯೂ ಜ್ವರ ಬಂದಿತ್ತು. ಆ ಅಮ್ಮ ಪಾಪ ಹನ್ನೆರಡು ಗಂಟೆ ರಾತ್ರಿ ಬಂದು ಇಲ್ಲಿ ಕೈ ಮುಕ್ಕೊಂಡು ಹೋಗಿದ್ದೆ. ನನಗೆ ನನ್ನ ಮಗಳು ಅಷ್ಟು ದುಡ್ಡಿಲ್ಲ ನನಗೆ ಬೇರೆ ಕಡೆ ಕರ್ಕೊಂಡೋಗಿ ತೋರ್ಸೋಕ್ಕೆ, ಎಕ್ಸಾಮ್ ಬೇರೆ ಐತೆ ಅಂತ. ಅದು ಎರಡು ಮೂರು ದಿವಸದಲ್ಲಿ ರಿಕವರಿ ಆಗಿ ನನ್ನ ಮಗಳು ಚೆನ್ನಾಗಿ ಎಕ್ಸಾಮ್ ಬರೆದ್ಲು, ಪಾಸು ಆದ್ಲು ಅಂತ ಹೇಳಿದ್ರು. ಹಾಗೆಯೇ ಇದೇ ಥರ ನಿದರ್ಶನಗಳು ತುಂಬ ಇದ್ದಾವೆ. ಈಗ ನಮ್ಮ ಹಿರೀಕರು ಮಾಡ್ತಾಯಿದ್ರು, ಇದು ಶಿಥಿಲಗೊಂಡಿತ್ತು, ಆದರೂ ಪೂಜೆ ನಡೀತಾ ಇತ್ತು. ಹಾಗಾಗಿ ನಮ್ಮ ಊರು ಗ್ರಾಮಸ್ಥರೆಲ್ಲ ಸೇರಿ ಮತ್ತು ನಮ್ಮ ಎನ್ ಎಸ್ ಎಫ್ ಹುಡುಗರು, ಏನೋ ಈ ನಮ್ಮ ದೊಡ್ಡಕರನಹಳ್ಳಿ ಅಂದರೆ ಒಂದು ಹುಡುಗರು ಒಂದು ಗುಂಪು ಒಂದು ಒಳ್ಳೆಯ ಹೆಸರಿದೆ. ಏನು ಯುವಕರು ಇವಾಗಿಂದ ಇದರಲ್ಲಿ ನಡೆಸ್ತಾವ್ರೆ. ಈ ನಿಮ್ಗೆ ನೋಡಿರ್ಬೋದು, ಇಲ್ಲಿಂದ ಒಂದೂವರೆ ಕಿಲೋಮೀಟ್ರು, ಈ ಕಡೆ ಒಂದು ಕಿಲೋಮೀಟ್ರು ಪರಿಸರ ಇಲಾಖೆಯವ್ರನ್ನ ಮೀಟ್ ಮಾಡಿ ಅವರಿಂದ ಗಿಡಗಳನ್ನ ತಗೊಂಡು ನಮ್ಮ ಸಪೋರ್ಟ್ಸ್ಗಳನ್ನು ತಗೊಂಡು ಈ ಗಿಡಗಳನ್ನ ಬೆಳೆದು ಬೆಳೆಸಿ ನೆಲಮಂಗಲದಲ್ಲೇ ಮಾದರಿ ಆಗಿದ್ದಾರೆ. ನೆಲಮಂಗಲ ನಮ್ಮ ಜಿಲ್ಲೆಗೆ ಮಾದರಿ ಅಂತ ಹೇಳ್ಬೋದು ನಮ್ಮ ಯುವಕರು. ಯಾಕೆಂದರೆ ಪಾಪ ಅವ್ರು ಯಾವುದೇ ಒಂದು ಕ್ರಿಕೆಟೋ ಇದೋ ಬೇರೆ ಆಟಗಳಿಗೆ ಅವ್ರ ಗಮನನೇ ನೀಡ್ದಂಗೆ ಒಂದು ಊರಿನ ಬಗ್ಗೆ ಅಭಿಮಾನ ಇಟ್ಕೊಂಡು ಇದು ಮಾಡಿದ್ದಾರೆ. ಅದೇ ಥರನೇ ದೇವಸ್ಥಾನ ಆಗಿರ್ಬೋದು, ಪಾರ್ಕ್ ಆಗಿರ್ಬೋದು, ಊರಿನ ಅಭಿವೃದ್ಧಿ ಮುಂದೆ ಮುಂದೆ ನಮ್ಮ ಯುವಕರುಗಳು ಬೆಳೀತಾ ಇದ್ದಂಗೆ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತ ಅವ್ರ ಸಪೋರ್ಟು ತಗೊಂಡು ನಾವಿವತ್ತು ದೇವಸ್ಥಾನನ ಉದ್ಘಾಟನೆಗೆ ಸಜ್ಜುಗೊಳಿಸಿದ್ದೀವಿ. ಇದಕ್ಕೆ ಇಪ್ಪತ್ತ ಐದನೇ ತಾರೀಕು ಪ್ರಾರಂಭ ಆಗುತ್ತೆ ಪೂಜೆ. ಇಪ್ಪತ್ತಾರನೇ ತಾರೀಕು ನಮ್ಮ ನಿರ್ಮಲಾನಂದ ಸ್ವಾಮೀಜಿ ಆದಿಚುಂಚನಗಿರಿ ಮಠ ಸಂಸ್ಥಾನದಿಂದ ಬರ್ತಾ ಇದ್ದಾರೆ. ಅವ್ರನ್ನ ವೀರಗಾಸೆಯ ಡೊಳ್ಳು ಕುಣಿತದಿಂದ ಬರಮಾಡಿಕೊಂಡು ಇಲ್ಲಿ ಪ್ರಾರಂಭಿಕ ಪೂಜೆಗಳನ್ನ ಪ್ರಾರಂಭ ಮಾಡಿ ದೇವರ ಭಕ್ತಿಗೀತೆಗಳು, ಜನಪದ ಗೀತೆಗಳು, ಭರತನಾಟ್ಯ ಕಾರ್ಯಕ್ರಮ ಇರುತ್ತೆ. ಹಾಗೆಯೇ ಹೋಮ ಹವನಗಳೆಲ್ಲ ಇರುತ್ತೆ. ಮಾರನೆಯ ದಿವಸ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಐದೂವರೆಯಿಂದ ಆರೂವರೆವರೆಗೂ ಕಳಶ ಪ್ರತಿಷ್ಠಾಪನೆ ಮಾಡ್ತಾರೆ. ನಂತರ ಹತ್ತುವರೆಗೆ ಪೂಜ್ಯ ಸಿದ್ಧಗಂಗಾ ಮಠದ ಶ್ರೀಗಳಾದಂಥ ಸಿದ್ಧಲಿಂಗ ಸ್ವಾಮಿಯವರು ಹತ್ತುವರೆಗೆ ಬಂದು ದೇವಸ್ಥಾನ ಉದ್ಘಾಟನೆಯ ಪೂಜೆಯಲ್ಲಿ ಪಾಲ್ಗೊಂಡು ಎಲ್ಲರಿಗೂ ಆಶೀರ್ವಚನವನ್ನು ನೀಡ್ತಾರೆ. ಹಾಗೆ ಏನು ನಮ್ಮ ತಿರುಪತಿ ಒಳಗಡೆ ಗಾಯತ್ರಿ ಮಂತ್ರ ಇದೆಲ್ಲ ಇದು ಮಾಡ್ತಾರೆ. ಅದೇ ಥರ ಇಪ್ಪತ್ತೈದು ಜನ ಮಹಿಳೆಯರು ಸಮವಸ್ತ್ರದಲ್ಲಿ ಬಂದು ದೇವರ ಭಕ್ ಭಕ್ತಿಗಳನ್ನ ಕೀರ್ತನೆಗಳನ್ನ ಹೇಳ್ತಾ ದೇವಿಗೆ ಸೇವೆಯನ್ನು ಸಲ್ಲಿಸ್ತಾರೆ. ನಂತರ ಹನ್ನೊಂದುವರೆಯಿಂದ ನಮ್ಮ ಏನು ಎನ್ ಎಸ್ ಎಫ್ ಯುವಕರಿದ್ದಾರೆ, ಅವರು ತಂಡದವರೇ ಒಪ್ಕೊಂಡಿದ್ದಾರೆ. ಅವರೇ ಕಷ್ಟಪಟ್ಟು ಒಂದೊಂದು ರೂಪಾಯಿ ಕೂಡಿಕಿ ಅದ್ರಿಗೆ ಹಾಕಿ ಊಟದೆಲ್ಲ ಒಪ್ಕೊಂಡಿದ್ದಾರೆ. ಅದನ್ನು ಭೋಜನ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಸರ್, ಭಕ್ತಾದಿಗಳು ಎಷ್ಟು?
ಸುಮಾರು ಒಂದು ಮೂರು ಸಾವಿರ ಜನ, ಮೂರರಿಂದ ನಾಲ್ಕು ಸಾವಿರ ಜನವರೆಗೂ ಸೇರ್ಬೋದು.
ಬೇರೆ ಗಣ್ಯರು ಯಾರು ಬರ್ತಾಯಿದ್ದಾರೆ ಸರ್?
ಗಣ್ಯರು ನಮ್ಮ ಶಾಸಕರಾದಂಥ ಎನ್ ಶ್ರೀನಿವಾಸ್ ಅವರು ಬರ್ತಾಯಿದ್ದಾರೆ, ಜನಪ್ರಿಯ ಶಾಸಕರು ನೆಲಮಂಗಲ ಅವ್ರು ಬರ್ತಾಯಿದ್ದಾರೆ. ಹಾಗೆಯೇ ನಮ್ಮ ಏನು ನೆಲಮಂಗಲ ತಾಲೂಕಿನ ಮುಖ್ಯ ಜನಪ್ರತಿನಿಧಿಗಳಿದ್ದಾರೆ, ಅವ್ರು ಬರ್ತಾಯಿದ್ದಾರೆ. ಮತ್ತು ಸ ತಹಸೀಲ್ದಾರ್ ಅವ್ರು ಬರ್ತಾಯಿದ್ದಾರೆ, ಮತ್ತಿತರ ಗಣ್ಯರು ಬರ್ತಾಯಿದ್ದಾರೆ.
ಎಷ್ಟು ಮೊತ್ತದ?
ಸುಮಾರು ಒಂದು ಕೋಟಿ ಮೇಲೆ ಆಗಿದೆ. ಎಲ್ಲ ಊರವರು, ಊರಿನ ಎಲ್ಲ ಗ್ರಾಮಸ್ಥರು ಇದಕ್ಕೆ ಒಂದೊಂದು ರೂಪಾಯಿ ಹಾಕಿ ಕಟ್ತಾಯಿದ್ದಾರೆ.
ಅಂದರೆ ಗ್ರಾಮಕ್ಕೊಂದು ಒಳ್ಳೆ.
ನಾನು ಈಗಾಗಲೇ ಹೇಳ್ದಂಗೆ ಒಂದು ಮಗುಗೂ ಹುಷಾರಿಲ್ಲ ಮಗಳಿಗೆ ಅಂತ ತಾಯಿ ಹನ್ನೆರಡು ಗಂಟೆಯಲ್ಲಿ ಬಂದು ಕೈ ಮುಕ್ಕೊಂಡು ಹೋಗಿದೆ. ಎರಡು ದಿವಸದಲ್ಲಿ ರಿಕವರ್ ಆಗಿದೆ ಅಂದರೆ ಅದು ಒಂದು ನಂಬಿಕೆ, ಒಂದು ಇದು ದೇವ್ರ ಮೇಲಿರೋಂಥದ್ದು. ನಮ್ಮ ಹಿಂದೂ ಸಂಪ್ರದಾಯದಂತೆ ಆ ನಂಬಿಕೆ ನಮ್ಮ ತಾಯಿ ಲೈತೆ ಅನ್ನೋದು ನಂಬಿಕೆ ಮೇಲೆ ನಾವು ಇದು ಮಾಡ್ತೇವೆ.
ಅದೊಂದೇ ಒಂದು ಆರ್ಟಿಫಿಷಿಯಲ್ ಆಗಿ ಕಾಣುತ್ತೆ. ಇದಕ್ಕೂ ನೋಡಿ.
ಅಣ್ಣ, ಇದ್ರ ಹತ್ರ ಇದ್ರಲ್ಲ ದೊಡ್ಡ.
ನ್ಯಾಚುರಲ್ ಆಗಿ ಅದೊಂದೇ ಒಂದು ಆರ್ಟಿಫಿಷಿಯಲ್ ಆಗಿ ಕಾಣುತ್ತೆ. ಇದಕ್ಕೂ ನೋಡಿ.